ಅಯ್ಯೋ, ಅದೆಲ್ಲಿದ್ದಾಳೆ ಅಂತ ಕರಿ. ತೆಗಿತಾ ಇಲ್ಲ ಬಾಬಾ. ಛೇ, ಕನಕ ಬರ್ಲಿಲ್ಲ ಅಂತ ಅಂದ್ರೆ ನನ್ನ ಮಾನ ಮರ್ಯಾದೆ ಉಳಿಯಲ್ಲ. ಈ ಮದ್ವೆ ಆಗ್ಲೇಬೇಕು.
ಕನಕ ಬರೋದ್ರಿಂದ ಈ ಮದ್ವೆ ಆಗಲ್ಲಪ್ಪ. ನನ್ನ ಅಳಿಯಂದ್ರ ಬಂದ್ರೇನೆ ಈ ಮದ್ವೆ ಆಗೋದು.
ಏನಂತವ?
ಅಣ್ಣ, ಅವ್ರು ಬರೋದಕ್ಕೆ ಒಪ್ತಿಲ್ಲ.
ಲೋ ಸೂರ್ಯ,
ತೆಗೆದು ವಾಡ ಅಂತಂದ್ರೆ ಮಗನೇ ಶಾರ್ಟ್ ಆಫ್ the show ಆಗ್ಬಿಡ್ಬೇಕು. ಏಯ್, ಯಾಕೋ ಅವ್ರು ಇವ್ರನ್ನ ಯಾಕೋ ಕರ್ಕೊಂಬಂದೆ ಇಲ್ಲಿಗೆ?
ಲೇ ಸೂರ್ಯ, ಮದುವೆ ಮನೆ ತುಂಬ ಜನ ಇದಾರೆ ಕಣ. ನೋಡು, ಮದುವೆ ಹುಡುಗಿ ನಿನ್ ಮುಂದೆ ಬಂದು ನಿಂತಿದ್ದಾಳೆ, ನೀನ್ ಸುಮ್ಮನೆ ಇದೆಯಲ್ಲೋ.
ನಾನೆಲ್ಲೋ ಸುಮ್ಮನೆ ಇದ್ದೀನಪ್ಪನೇ. ಆ ಜನಾನ್ ಕರೆಸ್ದೆ, ದುಡ್ಡೊಂಚಾಕ್ದೆ, ಮದ್ವೆ ಮನೆ ನೋಡ್ದೆ, ತಾಳಿ ಸರ, ಚೈನು, ಒಡವೆ, ವಸ್ತ್ರ ಎಲ್ಲ ತೆಗ್ದೆ. ಇಲ್ಲಿ ನೋಡಿದ್ರೆ ಮದ್ವೆನೇ ಆಗೋಗಿದೆ. ಆ ನ್ಯಾಯವೇ ನೋಡಮ್ಮ? ನಾನೇ ನಿನ್ ಬಾಳ್ವೆ ಹಾಳಾಗ್ಲಿ ಅಂತ ಏನೋ ಆಸೆ ಪಡ್ತಾ ಇಲ್ಲ. ಇವಾಗಲೂ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊ. ಅಲ್ಲಿ ನಿನಗೋಸ್ಕರ ನೂರಾರು ಜನ ಕಾಯ್ತಾ ಇದ್ದಾರೆ. ನೀನ್ ನನ್ಗೊಬ್ಬನಿಗೋಸ್ಕರ ಯಾಕಮ್ಮ ಕಾಯ್ತಾ ಇದೀಯಾ? ಆ ಯಾವ ಊರ್ ದೊಣ್ಣೆ ನಾಯಕ ನಾನು? ಒಂಡು ಒಂಡು.
ಇಲ್ಲ ಬಾಬಾ, ನೀವಿಲ್ದೆ ನಿಮ್ ಆಶೀರ್ವಾದ ಇಲ್ದೆ ನಾ ತಾಳಿ ಕಟ್ಟಿಸ್ಕೊಳ್ಳಲ್ಲ.
ಅಯ್ಯೋ ತಾಯಿ, ಈ ಡೈಲಾಗ್ ಎಲ್ಲ ಕೇಳಿ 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 ಕಿವಿಲಿರೋ ಹೊಳ್ಳೆಗಳೆಲ್ಲ ಹಳ್ಳಗಳಾಗೋಗಿದೆ. ನೋಡಮ್ಮ ಕನಕ, ಟೈಮ್ ಆಗೋಗ್ತಿದೆ, ಮುಹೂರ್ತ ಮೀರೋಗತ್ತೆ. ಹೋಗು ಹೋಗು, ಅಲ್ಲೆಲ್ಲರೂ ಕಾಯ್ತಾ ಇರ್ತಾರೆ, ಹೋಗಲ್ಲಿಗೆ. ನನಗೋಸ್ಕರ ಕಾಯ್ಬೇಡ, ನಾನು ಬರೋಕ್ಕಿಲ್ಲ, ಏನು ಪ್ರಯೋಜನನೇ ಇಲ್ಲ. ಓಹೋ, ಅಳಿದೇವ್ರು ಅಳಿಸ್ತವ್ರೆ. ಹಾ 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 ಆಯ್ತು, ನನ್ನ ಸಂಬಂಧಕ್ಕೆ ಕೊಳ್ಳಿ ಇಟ್ಟಾಯ್ತು. ಇವಾಗಾದ್ರೂ ಅಲ್ಲಿಗೆ ಹೋಗಿ ದೀಪ ಅಂಟ್ಸು. ಲೇ ಕನಕನ ಅಕ್ಕನೆ, ಕರ್ಕೊಂಡು ಹೋಗಿ ಇಲ್ಲಿಂದ.
ಇಲ್ಲ ರೀ, ನೀವ್ ಬರ್ಬೇಕು, ಬರ್ಲೇಬೇಕು.
ನಾನಲ್ಲಿ ಬಂದು ಏನ್ ಮಾಡ್ಬೇಕು? ಆ ಅದೆಂಥದ್ದು ಸಾಲಗಳಿದೆಯಲ್ಲ, ಹುಟ್ಟಿಂದ ಚಟ್ಟಕ್ಕಿ ಎಷ್ಟಪ್ಪ ಮೆಟ್ಟಿಲು, ಯಾತಕ್ಕೆ ನೀ ಬಂದೇ ಹೇಳಲೇ ಓ ಬೊಂಬೆ, ಪ್ರಪಂಚದಲ್ಲಿ ಮನುಷ್ಯ ತುಂಬ ಸಣ್ಣ ಆಸಾಮಿ, ಅವನಿರದೆ ಹೋದರೂನು ತಿರುಗುತ್ತಪ್ಪ ಈ ಭೂಮಿ, ಕಾಲಾನೇ ನಮ್ ಕೈಲಿಲ್ಲ ನಾವೇನ್ ಮಾಡೋಣ, ಗಡಿಯಾರ ಕಟ್ಟಿಕೊಂಡು ಡ್ರಾಮಾ ಆಡೋಣ. ನಾನಿಲ್ದೇ ಇದ್ರೂ ಮದುವೆ ನಡೆಯುತ್ತೆ, ನಾನಿಲ್ದೇ ಇದ್ರೂ ಖುಷಿ ಇರತ್ತೆ. ನಾನ್ ನೆಗೆದು ಬಿದ್ದೋದ್ರೂ ಬರೀ ನಾಲ್ಕೇ ದಿನಕ್ಕೆ ನಿಮ್ಮೆಲ್ಲರ ತುಟಿನಲ್ಲೂ ಯಾವುದೋ ಒಂದು ಕಾರಣಕ್ಕೆ ನಗು ಇರುತ್ತೆ. ನಾನು ನಿಮ್ಮೆಲ್ಲರ ಜೀವನದಲ್ಲಿ ಏನೂ ಅಲ್ಲ. ನನಗೋಸ್ಕರ ಕಾಯ್ಕೊಂಡು ಕೂತ್ಕೊಂಡ್ರೆ ಏನೂ ಉಪಯೋಗ ಇಲ್ಲ. ಹೇಳ್ತಾ ಇದ್ದೀನಿ, ಹೊಂಟೋಗ್ಬಿಡಿ ಸುಮ್ಮನೆ.
ಇಲ್ಲ ಇಲ್ಲ ಇಲ್ಲ, ನೀವು ಬರ್ದೆ ನಾನು ಅಲ್ಲಿಗೆ ಹೋಗಲ್ಲ.
ಏನಾಗತ್ತೆ ಅಬ್ಬಬ್ಬ ಅಂದ್ರೆ? ಆ ಕನ್ಕನ್ ಮದ್ವೆ ಮುರಿಯುತ್ತೆ. ಅಲ್ಲಿಗ್ ಬಂದಿರೋ ಜನಗಳೆಲ್ಲ ಬಾಯಿಗ್ ಬಂದಂಗ್ ಮಾತಾಡ್ಕೊಂಡು ಹೋಗ್ತಾರೆ. ಬಿಸಿ ಊಟ ಆರುತ್ತೆ, ಸಿಹಿ ತಿಂಡಿ ಹಳ್ಸುತ್ತೆ. ಆಗ ಕುತ್ಕೊಂತಾನೆ. ನೆತ್ತಿ ಮೇಲ್ ಬೀಳ್ಬೇಕಾಗಿರೋ ಅಕ್ಷತೆ ಕಾಳು ಬಾಯಿಗೆ ಹಾಕೋ ಅಕ್ಕಿ ಕಾಳಾಗ್ಬೋದು. ಅದನ್ನೆಲ್ಲ ಮೀರಿ ಏನೂ ಆಗಲ್ಲ ಬಿಡಿ.
ಅಯ್ಯೋ ನಿನ್ನ ಜಿಲ್ಲೆ ನಿನ್ನೆ ಹಂಗೆ ತೆಗೆದು ಮಕ್ ಮಕ್ ಹಾಕ್ಬಿಡ್ತೀನಿ. ನಂದು ತಪ್ಪು ಮಾಡಿದ್ದಲ್ದೆ ಎಮೋಷ್ನಲ್ ಆಗಿ ಮಾತಾಡ್ತೀಯಾ? ಆ
ಹೌದು ರೀ, ತಪ್ಪೆ. ಹೆಂಡ್ತಿಯಾಗಿ ನಾನ್ ತಪ್ಪು ಮಾಡಿದ್ದೀನಿ. ಆದ್ರೆ ಅಕ್ಕನಾಗಲ್ಲ. ನನ್ ಕೈಲಿ ಅರಳಿದ ಮಗು ರೇ ಇವಳು. ಅಪ್ಪ ಬಡವ, ಅಮ್ಮ ಕೈಲಾಗ್ದೋಳು, ಅಕ್ಕ ವಿದ್ಯಾನ ಅರ್ಧದಲ್ಲೇ ಬಿಟ್ಟೋಳು ಅಂತ ಎಲ್ಲ ಆಸೆ ಕನ್ಸುಗಳನ್ನ ಪಕ್ಕಕ್ಕಿಟ್ಟು ಬೇಕು. ಹಾಗೆ ಒಂದ್ ಹೆಣ್ಣಿಗೆ ತವ್ರ ಮನೇನೂ ಬೇಕು, ಗಂಡನ್ ಮನೇನೂ ಬೇಕು. ಆಯ್ತು ರೀ, ನನ್ನಿಂದ ತಪ್ಪಾಗೋಗಿದೆ. ಅದಕ್ಕೆ ನೀವು ನನ್ಗೆ ಏನ್ ಬೇಕಾದ್ರೂ ಶಿಕ್ಷೆ ಕೊಡಿ. ಆದ್ರೆ ಕನ್ಕನ್ ಭವಿಷ್ಯ ಇನ್ನು ಹತ್ತು ಹದಿನೈದು ನಿಮಿಷದಲ್ಲಿ ನಿರ್ಧಾರ ಆಗೋದು ರೀ. ದಯವಿಟ್ಟು ರೀ, ಹಠ ಮಾಡಬೇಡಿ
ಲೋ ಸೂರ್ಯ, ಬಾರೋ. ನನ್ನ ಸೂರ್ಯ ಇನ್ನೊಬ್ರ ಜೀವನನ ಕತ್ಲೆ ಮಾಡಬಾರ್ದು. ಬಾರೋ ಹೋಗೋಣ.
ಪ್ಲೀಸ್ ಬಾವ, ನೀವೇನಾದ್ರೆ ಈ ಮದ್ವೆ ನಿಂತೋಗುತ್ತೆ. ಪ್ಲೀಸ್ ರೀ, ನಿಮ್ ಕೈ ಮುಗಿತೀನಿ ರೀ, ಬನ್ರಿ.
ನಾನು ಬಂದ್ರೆ ಅವನು ನಿನಗೆ ತಾಳಿ ಕಟ್ತಾನಲ್ವಾ?
ಹೌದು ಬಾವ.
ಹಂಗಂದ್ರೆ ಬರಲ್ಲ ಬರಲ್ಲ. ದೊಂಬಲ್ ಬಿದ್ದೋಗಿ ಇವತ್ತು ಮಾತ್ರ ನಾನಂತೂ ಎಲ್ಲಿಗೂ ಬರೋದಿಲ್ಲ.
Photo sir.
ಹಾಂ ಸರ್.
ಇಲ್ಲಿ ನಡೀತಾ ಇರೋ ವಿದ್ಯಮಾನ ಎಲ್ಲ ನೋಡ್ತಾ ಇದ್ರೆ ಈ ಮದುವೆ ನಡೆಯಲ್ಲ ಅನ್ಸುತ್ತೆ ಅಲ್ವಾ?
ಹ್ಞೂ sir.
Correct correct. Photos ತುಂಬ ಚೆನ್ನಾಗಿದೆ, ಎಲ್ಲ ಔಟ್ ಆಫ್ ಫೋಕಸ್. ಏ ಬಾ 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 ಬಾ, ಈ ಮದುವೆ ನಡೆಯಲ್ಲ ಅಂತ ಆ ಫೋಟೋ ಸರ್ ಹೇಳ್ಬಿಟ್ರು.
ಹ್ಞೂ, ದರಿದ್ರ ಮುಂಡೆ ಅದೇ, ಸುಮ್ಮನೆ ನಿಂತ್ಕೋ. ಅವಿವೇಕಿ ಹೇಳ್ಬಿಟ್ಟಂತೆ, ಇವ್ನು ಕೇಳ್ಬಿಟ್ಟಂತೆ. ಹಿಂದು ಮುಂದೆ ಇಲ್ಲದೆ ಇರೋರು ಪೈಸಕ್ಕೆ ಪೈಸಾ ಕೂಡಿಟ್ಟು ಈ ಮದುವೆ ಮಾಡ್ತಿದ್ದಾರೆ. ಸ್ವಲ್ಪ ನಿಮ್ಮ ಅಮ್ಮನಾಗಿ ನಡ್ಕೊಳ್ದೆ ಮನುಷ್ಯರ ಥರ ನಡ್ಕೋ.
ಅಲ್ಲ ರೀ, ನನ್ ಪಾಡಿಗೆ ನಾನು ಇದ್ರೂನು ಅದ್ ಎಷ್ಟು ಉಸೂರ್ ಅನ್ನಿಸ್ತೀರ ನೀವು ನನ್ನ. ಆ ಅಲ್ಲ, ನನ್ನ ಬಗ್ಗೆ ಯಾಕ್ರಿ ಮಾತಾಡೋದು ನೀವು? ಆ ಯಾಕೆ? ಏ ಮನೋಜ, ಸುಮ್ಮನಿದ್ಬಿಡು ಹೋಗ್ಲಿ.
ನಮಸ್ತೆ ಸರ್. ನಮಸ್ತೆ. ಬರ್ರಿ ಸರ್, ಕೂತ್ಕೊಳ್ಳಿ ಸರ್. ಅವಾಗಲೇ ಬಂದಿದ್ರಂತೆ ಸರ್?
ಹೌದು, ಯಾವುದೋ ಒಂದು ಫೋನ್ ಕಾಲ್ ಇತ್ತು ಅರ್ಜೆಂಟು, ಹಾಗಾಗಿ ಹೊರಗಡೆ ಹೋಗಿದ್ದೆ.
Coffee, tea, juice?
ಪರವಾಗಿಲ್ಲ ಬಿಡ್ರಿ, ಇದೇ ಸ್ಟೇಷನ್ ಅಲ್ವಲ್ಲ. ಎಷ್ಟು ಗಂಟೆ ಮುಹೂರ್ತ?
ಸರ್, ಹುಡುಗಿ ರೆಡಿ ಆಗ್ತಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಸರ್.
ಸರಿ ಸರಿ.
ಸಾಕಾತೆ ನನಗೆ ಮರ್ಯಾದೆ, ಸಾಕಾ ಅಂದೆ. ದೊಡ್ಡ ದೊಡ್ಡವರೆಲ್ಲ ಬಂದೇ ಬಿಟ್ರು, ಸುಳ್ಳು ಹೇಳ್ಕೊಂಡು ಕೂತ್ಕೊಳ್ಳೋ ಜಾಗನ ಇದು. ಕನಕನು ಫೋನ್ ತೆಗಿತಾ ಇಲ್ಲ. ಅದೇನು ಹೇಳಿ ತಲೆ ಕೆಡಿಸಿದಾನ ಸೂರ್ಯ?
ತಲೆ ಕೆಡಿಸಿ ಕರ್ಕೊಂಡು ಹೋಗಿದ್ದು ನೀನು ಕಣಯ್ಯ, ನನ್ನ ಮಗ ಅಲ್ಲ. ಏನೋ ಒಂದು ಸಮಸ್ಯೆ ಆಗಿದೆ ಅಂದ್ರೆ ಅದಕ್ಕೊಂದು ಪರಿಹಾರ ಹುಡುಕ್ಬೇಕು, ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಾ ನಿಂತ್ಕೊಳ್ಳೋದಲ್ಲ. ಏನಮ್ಮ ಕುಸುಮಮ್ಮ, ಫೋನ್ ಮಾಡಿದ್ರ ಕನಕಂಗೆ?
ಆವಾಗ್ಲಿಂದ ಮಾಡ್ತಾನೆ ಇದ್ದೀನಿ ಮಾಮ, ಅವ್ರ ಫೋನ್ ಪಿಕ್ ಮಾಡ್ತಿಲ್ಲ.
ಏನು ಮಕ್ಕಳೋ ಏನೋ, ದೊಡ್ಡೋರು ಚಿಕ್ಕೋರು ಅನ್ನೋದೇ ಇಲ್ಲ, ಅವ್ರಿಗಿಷ್ಟ ಬಂದಂಗೆ ಅವ್ರಿಗೆ ಬೇಕಾದಂಗೆ ಬದುಕ್ತಾ ಇರ್ತಾರೆ ಅವರೆಲ್ಲ.
ಏನಂತೆ ರೀ?
ಫೋನ್ ತೆಗಿತಿಲ್ಲ, ಸ್ವಲ್ಪ ಸುಮ್ಮನೆ ನಿಂತ್ಕೊಳ್ಳೆ ನೀನು.
ಅಯ್ಯೋ, ಅದ್ಯಾಕೆ ಹಂಗಾಡ್ತೀರಾ? ನನ್ನನ್ನು ಸುಮ್ಮನಿರ್ಸೋದೇ ಆಗೋಯ್ತು ಬಿಡಿ ನಿಮ್ದು.
ನಿಮ್ ನಿಮ್ ವಿಷಯ ಬಿಡಿ ಅಂಕಲ್, ನಿಮ್ಮ ಮಗ ಸೂರ್ಯ ಬರ್ದೇ ಇದ್ರೂ ಪರವಾಗಿಲ್ಲ, ಕನಕ ಬರಲೇಬೇಕು. ನನಗೆ ಅವಮಾನ ಆಗ್ತಿದೆ ಸರ್ ಇಲ್ಲಿ. ನಮ್ಮ I R officers ಎಲ್ಲ ಬಂದಿದ್ದಾರೆ, ಅವ್ರಿಗೆ ನಾನು ಹೇಗೆ ಮುಖ ತೋರಿಸ್ಲಿ?
ಅದನ್ನ ರಿಜಿಸ್ಟರ್ ಮ್ಯಾರೇಜ್ ಮುಂಚೆನೇ ಯೋಚನೆ ಮಾಡ್ಬೇಕಾಗಿತ್ತು ಕಣಯ್ಯ.
ನನ್ನ ಯೋಚನೆ ಕರೆಕ್ಟಾಗೇ ಇದೆ ಸರ್, ಇದಕ್ಕೆಲ್ಲ ಕಾರಣ ನಿಮ್ಮ ಮಗ. ಸರಿ, ಹೇಗೂ ಕನಕ ನನ್ನ ಹೆಂಡತಿ, ಅವಳ ಜೊತೆ ಹೇಗೆ ಸಂಸಾರ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಮ್ಮ, ಈ ಮದುವೆ ನಡೆಯಲ್ಲ ಅಂತ ಅನೌನ್ಸ್ ಮಾಡು, ನಾನು ಮನೇಲಿರ್ತೀನಿ.
ಅಪ್ಪ ಅರುಣಪ್ಪ, ಸ್ವಲ್ಪ ನನ್ನ ಮಾತು ಕೇಳಪ್ಪ.
ಏ ಆಗಲ್ಲ ಬಿಡ್ರಿ, ನಿಮ್ಮ ಮಗ ಬರ್ಲಿ, ಕನಕನ ಹೇಗೆ ಕರ್ಸ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ನಾನು ಬರ್ತೀನಿ.
ಹೊಟ್ಬಿಡ್ತೀಯಾ? ಹೊಟ್ಬಿಡ ಹೊಟ್ಬಿಡು. ಏಯ್, ಅಯ್ಯರ್ ಆಫೀಸರ್ ಮುಂದೆ ಛಿಮಾರಿ ಹಾಕ್ಸ್ಬಿಡ್ತೀನಿ. ಆಯೋಗ್ಯನ್ ತಂದು ಕತ್ತೆ ಬಡವ ಕನಕ ಕನಕ, ಅವಳಿಗೋಸ್ಕರ ಏನ್ ಬೇಕಾದ್ರೂ ಮಾಡೋ ನೀನು. ಇಲ್ಲಿ ನೋಡಯ್ಯ, ಇಲ್ಲಿ ನೋಡು, ಇಲ್ಲಿ ನೋಡಯ್ಯ, ಆ ತಾಯಿ ನೋಡ ಪಾಪ, ಸಾಲ ಸೋಲ ಮಾಡ್ಕೊಂಡು ಪಡಬಾರ್ದು ಕಷ್ಟ ಪಡ್ಕೊಂಡು ಎಷ್ಟೊಂದು ಕಷ್ಟಪಟ್ಟು ಜೀವನದಲ್ಲಿ ಪಾಪ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನಾನು ಮನೆ ಹೊಟ್ಟೋಗ್ಬಿಡ್ತೀನಿ ಅಂತ ಬೋಳ್ತೇನೋ ಅಯೋಗ್ಯ ನೀನು.
ಸರ್, ನಾನಿಲ್ಲಿ ಯಾರಿಗೂ ಅನ್ಯಾಯ ಮಾಡ್ತಾ ಇಲ್ಲ. ಕನಕ ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ತಾನೆ ನಾನು ಮದುವೆ ಆಗ್ತಾ ಇರೋದು. ಆದ್ರೆ ಈ ಜಾಗದಲ್ಲಿ ಬರೀ ಸೂರ್ಯಂಗ್ ಮಾತ್ರ ಮರ್ಯಾದೆ, ನನ್ನ ಮರ್ಯಾದೆ ಯಾರಿಗೂ ಲೆಕ್ಕಕ್ಕೆ ಇಲ್ಲ.
ಯಾವನೇ ಯಾವನೇ ಹಾಗೆ ಹೇಳಿದ್ದು? ಸುಮ್ಮನೆ ತಲೆ ಬಂದಿದ್ದೆಲ್ಲ ಮಾತಾಡ್ಬೇಡ ನೀನು. ನಿನಗೆಷ್ಟು ಧಾವಂತ ಇದೆಯೋ ನಮಗೂ ಹಾಗೆ ಇದೆಯಪ್ಪ.
ನಮ್ ಮೀನಾ ಮರಿ ಹೋಗಿದ್ದಾರೆ ಅಂತಂದ್ರೆ ಸೂರ್ಯ ಅವ್ರನ್ನ ಹೇಗಾದ್ರೂ ಮಾಡಿ ಕರ್ಕೊಂಡ್ ಬರ್ತಾರೆ. ಅಲ್ಲಿವರೆಗೂ ಪೇಷಂಟ್ಲಿ ವೇಟ್ ಮಾಡ್ಬೇಕಪ್ಪ.
ಹಾಂ ಬೈಕಮ್ಮ, ಎಲ್ಲ ಪೇಷನ್ಸ್ ಆಗಿರಬೇಕು. ಒಂದು ಕೆಲಸ ಮಾಡೋಣ, ಎಲ್ಲ ಊಟ ಮಾಡ್ಕೊಂಡ್ಬರೋಣ. ಅವ್ರು ಬಂದ್ಮೇಲೆ ತಾಲಿ ಕಟ್ಸಿ ಆರಾಮಾಗಿ ಮನೆಗೆ ಹೋಗ್ಬೋದು, ಏನಂತೀರಾ?
ನವಿಲು ಗರಿಬಿಚ್ಚಿದಾಗ ಕತ್ತೆಗಳು ಸಂಗೀತ ಕಚೇರಿ ಶುರು ಮಾಡ್ತು ಅನ್ನೋ ಹಾಗೆ ಯಾವಾಗ ಏನ್ ಮಾತಾಡ್ಬೇಕು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ವಲ್ಲೋ ನಿನಗೆ ನಿಮ್ಮ ಅಮ್ಮಂಗೆ. ಅರುಣ್ ನೋಡಪ್ಪ, ಸ್ವಲ್ಪ ಹೊತ್ತು ಕಾಯಿ ಕಾಯೋಣ, ಆಮೇಲೆ ಏನ್ ಮಾಡ್ಬೇಕು ಅಂತ ತೀರ್ಮಾನ ತಗೋಣ.
ದೊಡ್ಡವರು ಸಾರ್ ನೀವು, ನೀವು ಹೇಳ್ದಾಗೆ ಆಗಲಿ.